ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಸಿಎಂ dkshi agreement, ನಮ್ಮ ಒಪ್ಪಂದದ ಬಗ್ಗೆ ಹೈಕಮಾಂಡ್ಗೆ ಮಾಹಿತಿ ರವಾನೆ, ನಮ್ಮ ಒಪ್ಪಂದದ ಬಗ್ಗೆ ಮಾಹಿತಿ ನೀಡ್ತೇವೆ ಎಂದ ಸಿದ್ದು. ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಸಿಎಂ dkshi agreement ಆಗಿದೆ. ನಮ್ಮ ಒಪ್ಪಂದದ ಬಗ್ಗೆ ಹೈಕಮಾಂಡ್ಗೆ ಮಾಹಿತಿ ರವಾನೆಯನ್ನು ಮಾಡ್ತೇವೆ, ನಮ್ಮ ಒಪ್ಪಂದದ ಬಗ್ಗೆ ಮಾಹಿತಿ ನೀಡ್ತೇವೆ ಅಂತೇಳಿ siddaramaiah ಹೇಳಿದ್ದಾರೆ. ಬ್ರೇಕ್ಫಾಸ್ಟ್ ಮೀಟಿಂಗ್ನ ಸಂಪೂರ್ಣ ವಿವರಗಳ ಬಗ್ಗೆ ಮಾತನಾಡಿದ್ದಾರೆ. ಎಕ್ಸ್ ಖಾತೆ ಮೂಲಕ ಮಾಹಿತಿ ನೀಡಿದ್ದಾರೆ siddaramaiah. ಇನ್ನಷ್ಟು ಕುತೂಹಲವನ್ನು ಕೆರಳಿಸಿದ ಡಿಕೆಶಿ ಹಾಗೂ ಸಿದ್ದು ಒಪ್ಪಂದ. ಹಾಗಾದ್ರೆ ಯಾವ ರೀತಿಯಾಗಿ ಒಪ್ಪಂದ ಆಗಿರ್ಬೋದು? ಇಂದು ಮೀಟಿಂಗ್ ವೇಳೆ ಒಪ್ಪಂದ ಮಾಡಿಕೊಂಡಿದ್ದಾರೆ ಇಬ್ಬರು ಕೂಡ. ನಮ್ಮ ಒಪ್ಪಂದದ ಬಗ್ಗೆ ಮಾಹಿತಿಯನ್ನು ನೀಡ್ತೇವೆ ಅಂತ ಹೇಳಿ ಸಿದ್ದು ಅವರು ಹೇಳಿದ್ದಾರೆ. ಸದ್ಯಕ್ಕೆ ಯಾವುದೇ ಗೊಂದಲ ಇಲ್ಲ ಅಂತ ಹೇಳಿ ಇಬ್ಬರಿಂದನೂ ಕೂಡ ಸ್ಪಷ್ಟನೆ ಇದೆ. ಹಾಗಾದ್ರೆ ಯಾವ ವಿಚಾರವಾಗಿ ಇಬ್ಬರ ನಡುವೆ ಸಿಎಂ ಮತ್ತು ಡಿಕೆಶಿ ನಡುವೆ ಒಪ್ಪಂದ ಆಗಿರಬಹುದು? ತೀವ್ರ ಕುತೂಹಲವನ್ನ ಮೂಡಿಸಿದೆ. ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಯಾವ ವಿಚಾರಗಳನ್ನ ಚರ್ಚೆ ಮಾಡಲಾಯಿತು? ದೆಹಲಿಗೆ ಹೋಗೋದಕ್ಕಿಂತ ಮುಂಚೆ ಪೂರ್ವ ತಯಾರಿಯನ್ನ ಮಾಡಿ ಇಬ್ಬರ ನಡುವೆ ಕೂಡ ಒಪ್ಪಂದ ಆದ ನಂತರ ದೆಹಲಿಗೆ ತೆರಳ್ತಾ ಇದ್ದಾರೆ, ಅಥವಾ ಅಲ್ಲಿ ರಾಹುಲ್ ಗಾಂಧಿ ಹಾಗೂ ಹೈಕಮಾಂಡ್ ನೀಡುವಂತಹ ಸೂಚನೆಗೆ ಇವರು ಬದ್ಧರಾಗಿರ್ತೇವೆ ಅಂತ ಹೇಳಿ ಕೂಡ ಮಾಧ್ಯಮದ ಮುಂದೆ ಹೇಳಿದ್ರು. ಈಗ ಅದೇ ವಿಚಾರವಾಗಿ ಏನಾದರೂ ಒಪ್ಪಂದಗಳನ್ನ ಮಾಡಿಕೊಂಡಿದ್ದಾರೆ ಎನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಎಕ್ಸ್ ಖಾತೆ ಮೂಲಕ ಮಾಹಿತಿಯನ್ನು ನೀಡಿದ್ದಾರೆ siddaramaiah. ಇನ್ನಷ್ಟು ಕುತೂಹಲವನ್ನ ಕೆರಳಿಸಿದೆ ಡಿಕೆಶಿ ಹಾಗೂ ಸಿಎಂ siddaramaiah ಒಪ್ಪಂದ. ಇಂದು ಮೀಟಿಂಗ್ ವೇಳೆ ಒಪ್ಪಂದವನ್ನ ಮಾಡಿಕೊಂಡಿದ್ದಾರೆ ಇಬ್ಬರು ಕೂಡ. ಹಾಗಾದ್ರೆ ಯಾವ ವಿಚಾರವಾಗಿ ಒಪ್ಪಂದ ಮಾಡಿಕೊಂಡಿರಬಹುದು? ಸದ್ಯಕ್ಕೆ ಯಾವುದೇ ಗೊಂದಲ ಇಲ್ಲ ಅಂತ ಹೇಳಿ ಕೂಡ ಇಬ್ಬರಿಂದ ಸ್ಪಷ್ಟನೆ ಸಿಕ್ಕಿದೆ. ಹಾಗೂ ಹಾಗಾದ್ರೆ ಇಬ್ಬರು ಕೂಡ ಒಮ್ಮತದಿಂದ ಏನಾದರೂ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಹಾಗಾದ್ರೆ ಯಾವ ವಿಚಾರಕ್ಕೆ ಒಪ್ಪಂದವನ್ನು ಮಾಡಿಕೊಂಡಿರುವಂತಹ ಸಾಧ್ಯತೆ ಇದೆ? ಅದು ದೆಹಲಿಗೆ ಹೋಗೋದಕ್ಕಿಂತ ಮುಂಚೆ ಸಿಎಂ ನಿವಾಸದಲ್ಲಿ breakfast meeting ಇತ್ತು. ಇದೇ ವಿಚಾರವಾಗಿ, ಕುರ್ಚಿ ಕಿತ್ತಾಟದ ವಿಚಾರವಾಗಿ ದೆಹಲಿಗೆ ಹೋಗೋದಕ್ಕಿಂತ ಮುಂಚೆ ನಾವಿಬ್ಬರು ಕೂಡ ಮಾತನಾಡ್ಕೊಂಡು ಹೋಗೋಣ ಎನ್ನುವಂತಹ ಕಾರಣದಿಂದ ಏನಾದರೂ ಒಂದು ಒಪ್ಪಂದಕ್ಕೆ, ಒಂದು ನಿರ್ಧಾರಕ್ಕೆ ಬಂದ್ರೆ ಎನ್ನುವಂತಹ ಕುತೂಹಲ ಕೂಡ ಮೂಡಿಸ್ತಾ ಇದೆ. ಎಕ್ಸ್ ಖಾತೆ ಮೂಲಕ ಮಾಹಿತಿಯನ್ನು ನೀಡಿರುವ siddaramaiah ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ. ದೀಪಾ, ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿಯ ಕಿಚ್ಚು ಮೂಡ್ತಾನೇ ಇದೆ. ಈಗ ನೋಡಿದ್ರೆ ಸಿಎಂ siddaramaiah ನವರ ಮನೆಯಲ್ಲಿ breakfast meeting ಕೂಡ ಆಯಿತು. ತದನಂತರ ಅವ್ರು ಹೇಳಿದ್ದಾರೆ ಇಬ್ಬರ ನಡುವೆ ಕೂಡ ಒಪ್ಪಂದ ಆಗಿದೆ, ನಮ್ಮ ಒಪ್ಪಂದದ ಬಗ್ಗೆ ಮಾಹಿತಿಯನ್ನು ನೀಡ್ತೇವೆ ಅಂತ ಕೂಡ ಸಿದ್ದು ಅವರು ಹೇಳಿದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ನಿರೀಕ್ಷಾ, ಇವತ್ತು breakfast meeting ಮುಗಿದ ಬಳಿಕ ನಾವು ಒಗ್ಗಟ್ಟಾಗಿರ್ತೇವೆ ಅನ್ನುವಂತಹ ಮಂತ್ರ ಜಪಿಸಿರುವಂತಹ ಇಬ್ಬರು ನಾಯಕರು ದೆಹಲಿಗೆ ಹೋಗುವಂತಹ ಕುರಿತಂತೆ ಯಾವುದೇ ಅಧಿಕೃತ ಮಾಹಿತಿಯನ್ನ ನೀಡಿಲ್ಲ. ಪ್ರಮುಖವಾಗಿ ಏನು ಒಪ್ಪಂದದ ವಿಚಾರ ಇದೆ ಅಂದ್ರೆ ಹೈಕಮಾಂಡ್ ಹೇಳಿದ ರೀತಿಯಲ್ಲಿ ನಾವು ನಡೆದುಕೊಳ್ತೇವೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ ಹೊರತು ಒಪ್ಪಂದದ ವಿಚಾರವನ್ನ ಎಲ್ಲೂ ಕೂಡ ಅವರು ಪ್ರತ್ಯಕ್ಷವಾಗಿ ಪ ಒಂದು ಅದನ್ನ ಪ್ರಸ್ತುತಿ ಪಡಿಸ್ಲಿಲ್ಲ, ಅಂದ್ರೆ ಅದನ್ನ ಎಲ್ಲೂ ಕೂಡ ಹೇಳಿಲ್ಲ. ಇದರ ಜೊತೆ ಜೊತೆಗೆ ಅವ್ರೇನು ಹೈಕಮಾಂಡ್ ಮಟ್ಟದಲ್ಲಿ ಹೋಗ್ಬೇಕು, ಹೋಗೋದಿಕ್ಕೂ ಮುಂಚೆ ಇಲ್ಲಿ ಒಂದಿಷ್ಟು ಮಾತುಕತೆಯನ್ನ ಮಾಡ್ಬೇಕು ಅನ್ನುವಂತಹದ್ದು ಏನಿತ್ತು, ಆದ್ರೆ ಹೈಕಮಾಂಡ್ ನಾಯಕರನ್ನ ನಾಯಕರಿಗೆ ಕರೆಯ ಮೂಲಕನೇ ಎಲ್ಲ ವಿವರಣೆ ವಿವರಣೆಯನ್ನು ಕೂಡ ನೀಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಪ್ರಮುಖವಾಗಿ ಅವರು ದೆಹಲಿಗೆ ಹೋಗುವಂತಹ ವಿಚಾರವಾಗಿ ಯಾವುದೇ ಸ್ಪಷ್ಟತೆಯನ್ನು ಕೂಡ ನೀಡಿಲ್ಲ. ಯಾಕಂದ್ರೆ ನಾಯಕರು ಅಂದ್ರೆ ದೆಹಲಿಯ ನಾಯಕರು ಎಲ್ಲವನ್ನೂ ಕೂಡ ಅಲ್ಲೇ ಸದ್ಯದ ಮಟ್ಟಿಗೆ ತಾತ್ಕಾಲಿಕವಾಗಿ ಬಗೆಹರಿಸಿಕೊಳ್ಳಿ ಅನ್ನುವಂತಹ ಒಂದು ಸೂಚನೆ ಮೇರೆಗೆಯೇ ಸದ್ಯಕ್ಕೆ ಇಲ್ಲೇ breakfast meeting ಅಲ್ಲಿ ಯಥಾಸ್ಥಿತಿ ಕಾಪಾಡುವಂತಹ ನಿಟ್ಟಿನಲ್ಲಿ ಒಂದಿಷ್ಟು ಮಾತುಕತೆಯನ್ನ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಹೈಕಮಾಂಡ್ ಮಟ್ಟದಲ್ಲಿ ದೊಡ್ಡ ಡ್ಯಾಮೇಜ್ ನ ಜೊತೆಗೆ ಅಲ್ಲಿ ಅಧಿವೇಶನ ಕೂಡ ಆರಂಭ ಆಗ್ತಿರೋದ್ರಿಂದ ಈ ನಾಯಕರನ್ನ ಅಲ್ಲಿ ಕರೆಸಿ ಮಾತನಾಡುವಂತಹದ್ದು ದೊಡ್ಡ ಮಟ್ಟಿನ ಸುದ್ದಿಯ ಜೊತೆಗೆ ಅಲ್ಲಿ ವಿಪಕ್ಷಗಳಿಗೆ ಒಂದು ಆಹಾರ ಆಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ, ವಿಪಕ್ಷಗಳು ಟೀಕೆ ಮಾಡ್ತವೆ ಅನ್ನುವಂತಹ ನಿಟ್ಟಿನಲ್ಲಿ ಇಲ್ಲೇ ಎಲ್ಲವನ್ನು ಬಗೆಹರಿಸಿ ತಾತ್ಕಾಲಿಕ ವಿರಾಮವನ್ನ ಹಾಕೋ ಮೂಲಕ ಹೈಕಮಾಂಡ್ ಒಂದು ಹಂತಕ್ಕೆ ಯಶಸ್ವಿಯಾದಂತೆ ಕಾಣಿಸ್ತಿದೆ. ಆ ನಿಟ್ಟಿನಲ್ಲೇ ಇವತ್ತು ಮಾತನಾಡಿದಂತಹ ಇಬ್ಬರು ನಾಯಕರು ನಾವು ಹಿಂದೆಯೂ ಕೂಡ ಒಗ್ಗಟ್ಟಾಗಿದ್ವಿ, ಮುಂದೆಯೂ ಕೂಡ ಒಗ್ಗಟ್ಟಾಗಿರ್ತೇವೆ ಅನ್ನುವಂತಹ ಮಾತನ್ನ ಹೇಳಿರುವಂತಹದ್ದು ನಿರೀಕ್ಷಾ.
ಓಕೆ, thank you Deepa ನಿಮ್ಮೆಲ್ಲ ಮಾಹಿತಿಗಾಗಿ. ನಮ್ಮ ಒಪ್ಪಂದದ ಬಗ್ಗೆ ಮಾಹಿತಿ ನೀಡ್ತೇವೆ ಎಂದು ಕೂಡ ಸಿಎಂ siddaramaiah ಅವರು ಹೇಳಿದ್ದಾರೆ. ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಏನೆಲ್ಲ ಚರ್ಚೆಗಳಾಗಬಹುದು, ಯಾವ ಒಪ್ಪಂದದ ಬಗ್ಗೆ ಇಬ್ಬರು ಕೂಡ ಮಾತನಾಡಿದ್ದಾರೆ, ಅದು ಬಹಿರಂಗವಾಗಿ ತಿಳಿಸ್ತಾರೆ ಎನ್ನುವಂಥ ಕುತೂಹಲವನ್ನು ಕೂಡ ಮೂಡಿಸಿದೆ. ಅದು ದೆಹಲಿಗೆ ಹೋಗೋದಕ್ಕಿಂತ ಮುಂಚೆ ಈ ರೀತಿಯಾಗಿ ಒಂದು ಒಪ್ಪಂದದ ಬಗ್ಗೆ ಮಾತನಾಡಿಕೊಂಡಿದ್ದಾರೆ. ಹಾಗಾದರೆ ಪೂರ್ವ ತಯಾರಿಯನ್ನ ಮಾಡಿಕೊಳ್ಳುವಂತಹ ಮೀಟಿಂಗ್ ಎನ್ನುವುದೊಂದು ಕೂಡ ಪ್ರಶ್ನೆಯಾಗಿ ಮೂಡ್ತಾ ಇದೆ. ಹಾಗಾದರೆ ದೆಹಲಿಗೆ ಹೋದ ನಂತರ ಇಬ್ಬರು ಒಮ್ಮತದ ಮೇಲೆ ಹೋಗ್ತಾರೆ, ಇಬ್ಬರು ಪೂರ್ವ ತಯಾರಿ ಪೂರ್ವ ನಿರ್ಧಾರದ ನಂತರ ದೆಹಲಿಗೆ ಹೋಗ್ತಾರೆ ಎನ್ನುವಂಥದ್ದು ಕೂಡ ತೀವ್ರ ಕುತೂಹಲವನ್ನು ಮೂಡಿಸ್ತಾ ಇದೆ.